ಶಾಸಕ ವೀರೇಂದ್ರ ಪಪ್ಪಿ ಮನೆಯಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ, ಬೆಳ್ಳಿ ಮತ್ತು ವಜ್ರ. ನಮಸ್ಕಾರ ವೀಕ್ಷಕರೇ, ನಾನು ರಮೇಶ್ ಬಾಬು, Jeevana Chakra news YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಿತ್ರದುರ್ಗದ ಶಾಸಕ ವೀರೇಂದ್ರ ಪಪ್ಪಿ ಅವರು ಈಗ ಸದ್ಯ ಇಡಿ ವಶದಲ್ಲಿದ್ದಾರೆ. ಅವರ ಸಾಮ್ರಾಜ್ಯವನ್ನ ಇಡಿ ಅಧಿಕಾರಿಗಳು ಕೆದಕುತ್ತಾ ಹೋದಂತೆಲ್ಲ ಅವರಿಗೆ ಬಿಗ್ ಶಾಕೆ ಕಾದಿದೆ ಅಂದ್ರೆ ತಪ್ಪಾಗ್ಲಾರ್ದು. ಈಗಾಗಲೇ ಮೂರು ಬಾರಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದು ಕೋಟ್ಯಂತರ ರೂಪಾಯಿಯನ್ನ ಪಪ್ಪಿ ಅವರಿಂದ ವಶ ಪಡ್ಕೊಂಡಿದ್ದಾರೆ. ಇಂದು ಮತ್ತೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ದಾಳಿ ನಡೆದ ಜಾಗದಲ್ಲಿ ಮತ್ತೆ ಮತ್ತಷ್ಟು ಇಡಿ ಅಧಿಕಾರಿಗಳಿಗೆ ಶಾಕ್ ಅನ್ನಬಹುದು. ಅಷ್ಟರ ಮಟ್ಟಿಗೆ ಚಿನ್ನ, ಬೆಳ್ಳಿ, ವಜ್ರ ಸಿಗ್ತಾ ಇದೆ. ಇಡಿ ಅಧಿಕಾರಿಗಳಿಗೆ ಲೆಕ್ಕವೇ ತಪ್ಪಬೇಕು, ಆ ರೇಂಜ್ಗೆ ಖಜಾನೆ ಅಂತೆ. ಅಕ್ರಮ ಆನ್ಲೈನ್ ಆಫ್ಲೈನ್ ಆಟಗಳಲ್ಲಿ ಈಗ ಪಪ್ಪಿಯವರು ಬಂದಿಯಾಗಿದ್ದಾರೆ. ಪಪ್ಪಿಯವರ ಬಳಿ ಇರುವ ಆಸ್ತಿ ಕಂಡು ಇಡಿ ಅಧಿಕಾರಿಗಳಿಗೆ ದಂಗಾಗಿದ್ದಾರಂತೆ. ಕಳೆದ ಇಪ್ಪತ್ತು ದಿನದಿಂದ ನಡೆಯುತ್ತಿರುವಂಥ ಶೋಧ ಕಾರ್ಯಕ್ರಮ ಮುಗಿಯುವಂತೆ ಕಾಣ್ತಿಲ್ಲ. ಹಾಗಾದ್ರೆ ವೀರೇಂದ್ರ ಪಪ್ಪಿ ಬಳಿ ಏನೆಲ್ಲ ಇದೆ ಎಂಬ ಮಾಹಿತಿ ಇಲ್ಲಿದೆ, ನೋಡೋಣ ಬನ್ನಿ. ಆಕ್ಸಿಸ್ ಬ್ಯಾಂಕ್ನಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಕೆ ಜಿ ಚಿನ್ನದ ಬಿಸ್ಕೆಟ್ ಇಟ್ಟಿದ್ದಾರೆ. ಹದಿನೇಳು ವಜ್ರದ ಉಂಗುರಗಳು ಪತ್ತೆಯಾಗಿದೆ. ಇದು ಆಕ್ಸಿಸ್ ಬ್ಯಾಂಕ್ ಆದರೆ ಮಹೇಂದ್ರ ಕೋಟಕ್ ಬ್ಯಾಂಕ್ನಲ್ಲೂ ದೊಡ್ಡ ಜಾಲವೇ ಪತ್ತೆಯಾಗಿದೆ. ಐದು ಕೆ ಜಿ ಗೋಲ್ಡ್ ಬಿಸ್ಕೆಟ್ ಸಿಕ್ಕಿದ್ದು S B I bank locker ಪರಿಶೀಲನೆ ಮಾಡಿದಾಗ ಅದರಲ್ಲಿ ಗಟ್ಟಿ ಬಂಗಾರದ ಬಿಸ್ಕೆಟ್ಗಳು ಹಾಗೂ ಹಲವು ಆಸ್ತಿ ಪತ್ರಗಳು ಸಿಕ್ಕಿವೆ. ಅಕ್ರಮ ಹಣ ವರ್ಗಾವಣೆ ಆಗಿರೋ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ದಾಖಲೆ ದಾಖಲೆಗಳು ಕೂಡ ಇಡಿ ಅಧಿಕಾರಿಗಳಿಗೆ ಸಿಕ್ಕಿದೆ. ಸದ್ಯ ಪಪ್ಪಿ ಸಾಮ್ರಾಜ್ಯವನ್ನ ಕೆದಕುತ್ತಿರೋಂಥ ಇಡಿ ಅಧಿಕಾರಿಗಳಿಗೆ ಪ್ರತಿದಿನ ದೊಡ್ಡ ಶಾಕ್ ಶಾಖೆ ಎದುರಾಗ್ತಾ ಇದೆ ಅಂದ್ರೆ ತಪ್ಪಲಾಗದು. ದುಬಾರಿ ವಸ್ತುಗಳೇ ಸಿಗ್ತಾ ಇದೆ. ತನಿಖೆ ಇನ್ನೂ ಎಲ್ಲಿವರೆಗೂ ನಡೆಯ ನಡೆಯುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಇಂಥ ನ್ಯೂಸ್ ಅಪ್ಡೇಟ್ಗಳನ್ನು ಪಡೆಯಲು ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.